ಇವತ್ತು ಜುನೈದ್ನವರು ನಮ್ಮ ಕಾರ್ಯಕ್ರಮದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಕಟ್ಟಡ ಭಾಳ ಶಿಥಿಲವಾದಂಥ ಅಪಾಯಕಾರಿಯಾದ ಪರಿಸ್ಥಿತಿಯಲ್ಲಿತ್ತು. ಮಕ್ಕಳು, ಸಣ್ಣ ಮಕ್ಕಳು ಓಡಾಡುವಂಥ ಈ ಒಂದು ಶಾಲೆಯಲ್ಲಿ ಆ ರೀತಿಯಾದಂಥ ಕಟ್ಟಡನ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮತ್ತು ಅದರ ದುರಸ್ತಿ ಮಾಡಿ ಅದನ್ನು ಉಳಿಸ್ಕೊಳ್ಳೋದು ಕೂಡ ಆಗಲ್ಲ ಅಂಥೇಳಿ ವೈಜ್ಞಾನಿಕವಾಗಿ ಇಂಜಿನಿಯರ್ಗಳ ವರದಿಯ ನಂತರ ಅದನ್ನು ಡೆಮಾಲಿಷನ್ ಮಾಡಿ ಈಗ ನೂತನವಾದ ಎರಡು ಕೊಠಡಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮತ್ತು ಹಳೆ ಕಟ್ಟಡವನ್ನು ದುರಸ್ತಿ ಮಾಡಲಿಕ್ಕೆ ಬಂದಂಥ ಮೂವತ್ತೈದು ಲಕ್ಷ ರೂಪಾಯಿ ಅನುದಾನದ ಗುದ್ದಲಿ ಪೂಜೆಯನ್ನು ನಾವೆಲ್ಲ ಸೇರಿ ನೆರವೇರಿಸಿದ್ದೇವೆ. ಆ ದೇವರ ಅನುಗ್ರಹದಿಂದ ಅತಿ ಶೀಘ್ರವಾಗಿ ಗುಣಮಟ್ಟವಾದಂಥ ಕಟ್ಟಡ ನಿರ್ಮಾಣವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂತಾಗಲಿ ಅಂತ ನಾವು ಪ್ರಾರ್ಥಿಸಿದ್ದೇವೆ. ಮತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿರುವಂಥ ಶಾಲೆ ಇದು, ಮತ್ತು ತನ್ನದೇ ಆದಂಥ ಇತಿಹಾಸ ಹೊಂದಿರುವಂಥ ಶಾಲೆ. ಅದರಿಂದ ಈ ಎರಡು ಕಟ್ಟಡಕ್ಕಿಂತ ಹೆಚ್ಚು ಸೌಕರ್ಯಗಳು ನಮ್ಗೆ ಬೇಕು ಅಂತ ಹೇಳುವಂಥ ಮನವಿ ಶಾಲೆಯಿಂದ ಬಂದ ನಂತರ ಈಗ ಮತ್ತೆ ಐದು ಕಟ್ಟಡಗಳನ್ನು ಕೊಠಡಿಗಳನ್ನು ಕಟ್ಟುವಂಥ ಯೋಜನೆಗೆ ಸರ್ಕಾರ ಆದೇಶ ಕೂಡ ಹೊರಡಿಸಿದೆ. ಈಗ ಅದಕ್ಕೂ ಕೂಡ ಅನುದಾನ ಬರೋದಿಲ್ಲ ಅಂತ ಯಾರು ಮಾತಾಡೋಗಿದ್ರೆ ಮಾತಾಡ್ಬೋದು. ಯಾಕಂದರೆ ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆಯಲ್ಲ, ಅದು ಮೂಲಭೂತ ಹಕ್ಕು. ಎಷ್ಟು ಬರಲ್ಲ ಅಂತ ಹೇಳ್ತೀರಾ ಅಷ್ಟು ಬರ್ತದೆ. ಅದರಿಂದ ಬರಲ್ಲ ಅಂತ ಹೇಳ್ತಾ ಇರೋರು ಹೇಳ್ತಾ ಇರಲಿ, ಅನುದಾನ ಬರ್ತಾ ಇರೋದನ್ನ ಕೂಡ ಗುರುತಿಸುವಂಥ ಕೆಲಸ ನಾವು ಮಾಡಬೇಕು. ಯಾಕಂದರೆ ಅಷ್ಟು ಸುಲಭ ಅಲ್ಲ ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವುದೇ ಕಾರ್ಯಯೋಜನೆಯನ್ನು ರೂಪಿಸಿ ಅದನ್ನು ಕಾರ್ಯರೂಪಕ್ಕೆ ತರೋದಿದೆಯಲ್ಲ, ಭಾಳ ಹೆಚ್ಚು ಶ್ರಮೆಯನ್ನು ಪಡಬೇಕು. ಸರ್ಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಮೂಲೆ ಮೂಲೆಗಳಲ್ಲಿ ಸಾವಿರ ಲಕ್ಷಾಂತರ ಶಾಲೆಗಳು, ಲಕ್ಷಾಂತರ ಕಿಲೋಮೀಟರ್ ರಸ್ತೆಗಳು, ಬ್ರಿಡ್ಜ್ಗಳು, ವಸತಿ ಇದೆಲ್ಲವನ್ನ ಕೂಡ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಈ ಬಾರಿಯ ಆಯವ್ಯಯ ಏನಿದೆ ಬಹುಶಃ ಇತಿಹಾಸ ನಿರ್ಮಾಣ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇವತ್ತು ಕೊಡಗು ಜಿಲ್ಲೆಗೆ ಕೊಟ್ಟಂಥ ಕಾರ್ಯಕ್ರಮಗಳು, ನೀಡಿದಂಥ ಅನುದಾನ ನಾನು ಓದಿದಂಥ ಯಾವ ಬಡ್ಜೆಟ್ ಪುಸ್ತಕದಲ್ಲೂ ಕೂಡ ಕಾಣಲಿಕ್ಕೆ ಸಿಗಲಿಲ್ಲ. ನಾನು ವಿಧಾನಸಭೆಯಲ್ಲಿ ಕೂಡ ಮಾತಾಡ್ತೆ, ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ ಅಧ್ಯಕ್ಷರಿಗೆ, ಯಾಕಂದರೆ ಓದಿ ಹೇಳ್ತಾ ಇದ್ದೀನಿ. ಎಲ್ಲೋ ಕೆಲವು ಪುಟಗಳ ಮೂಲೆಯಲ್ಲಿ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಅಂತ ಹೇಳುವಂಥದ್ದು ಕಾಣಿಸ್ತಾ ಇತ್ತು ಬಿಟ್ಟರೆ ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳು, ಯೋಜನೆಗಳು, ಅನುದಾನವನ್ನು ಯಾವತ್ತೂ ಕೊಡಗಿಗೆ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಯಾಕಂದರೆ ಇದೆಲ್ಲ ದಾಖಲಾತಿ ಆಗಿರುವಂಥದ್ದು. ನಮ್ಮ ಪಕ್ಕದ ಎರಡು ಮೂರು ಜಿಲ್ಲೆಗಳವರು ಅವರ ಉಸ್ತುವಾರಿ ಸಚಿವರನ್ನ ಕರ್ಕೊಂಡು ಮುಖ್ಯಮಂತ್ರಿಗಳ ಜೊತೆ ಜಗಳ ಆಡ್ತಾ ಇದ್ದಾರೆ, ನೀವೆಲ್ಲವನ್ನ ವಿರಾಜಪೇಟೆ ಕೊಟ್ಬಿಟ್ಟಿದ್ದೀರಾ, ನಮಗೆ ಕೊಡ್ತಾ ಇಲ್ಲ ಅಂತೇಳಿ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನಮಗೆ ಕೊಟ್ಟಿರೋದ್ರ ಬಗ್ಗೆ ನಿಮ್ಗೆ ಯಾಕೆ ಚರ್ಚೆ, ನಿಮಗೆ ಬೇಕಾಗಿರೋದು ಕೇಳಿ. ಆದರೆ ಚರ್ಚೆ ರಾಜ್ಯ ಮಟ್ಟದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಕೊಡಗಿಗೆ ಪ್ರಾತಿನಿಧ್ಯ ಸಿಕ್ಕಿದೆ ಈ ಬಾರಿ ಅಂತ ಹೇಳುವಂಥ ಚರ್ಚೆ ಆಗ್ತಾದೆ. ಎಷ್ಟು ಒಂದು ಮಟ್ಟದಲ್ಲಿ ಇದಾಗಿದೆ ಅಂತ ಹೇಳಿದ್ರೆ ಅದನ್ನು ಜನ ಗುರುತಿಸ್ತಾ ಇದ್ದಾರೆ, ಮಾಧ್ಯಮದವರು ಗುರುತಿಸಿದ್ದಾರೆ. ಮತ್ತು ಅದಲ್ಲದೆ ರಾಜ್ಯ ಮಟ್ಟದಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳು, ಸಾಮಾಜಿಕ ನ್ಯಾಯ ಇದಕ್ಕೆ ಬದ್ಧವಾಗಿ ಪ್ರಗತಿಯನ್ನು ಕೂಡ ಮತ್ತು ಸೌಕರ್ಯಗಳನ್ನು, ಅಭಿವೃದ್ಧಿಯನ್ನು ಒಳಗೊಂಡಂಥ ಒಂದು ಬಡ್ಜೆಟನ್ನು ಏನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಬಹುಶಃ ಅದರ ಬಗ್ಗೆ ಎಷ್ಟು ಚರ್ಚೆ ಮಾಡಿದ್ರೂ ಕಮ್ಮಿ ಆಗ್ತದೆ. ಯಾವುದೇ ಪತ್ರಿಕೆಯವರು, ಯಾವುದೇ ಸಂಘ ಸಂಸ್ಥೆಯವರು ಇದರ ಬಗ್ಗೆ ಟೀಕೆ ಮಾಡಲಿಲ್ಲ, ಎಲ್ಲರೂ ಕೂಡ ಶ್ಲಾಘಿಸಿದ್ದಾರೆ. ಟೀಕೆ ಮಾಡೋರು ವಿರೋಧ ಪಕ್ಷದವರು, ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಟೀಕೆ ಮಾಡುವುದರ ಜೊತೆಗೆ ಬಂದಿರುವಂಥ ಕೆಲಸ ಕಾರ್ಯಗಳನ್ನು ಕೂಡ ಗುರುತಿಸ್ಬೇಕು. ಆವಾಗ ಒಂದು ಆರೋಗ್ಯಕರವಾದಂಥ ಚರ್ಚೆಗೆ ಅವಕಾಶ ಆಗುತ್ತೆ. ಅದರಿಂದ ಏನೇನು ಬಂದಿದೆ ಇವಾಗವರೆಗೂ ಕಳೆದ ಒಂದೂವರೆ ಎರಡು ವರ್ಷದಲ್ಲಿ ಅಂತ ಹೇಳೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದು ಶ್ವೇತಪತ್ರವನ್ನು ಹೊರಡಿಸಿ ಜನರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ನಾವೆಲ್ಲ ಕೂಡ ಮಾಡೋಣ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿ, ಇವತ್ತೇ ನಾವು ಮಾಡ್ತಾ ಇರುವಂಥ ಗುದ್ದಲಿ ಪೂಜೆ ಬಹುಶಃ ಹತ್ತು ಕೋಟಿ ಅನುದಾನಕ್ಕಿಂತ ಹೆಚ್ಚಾಗ್ತದೆ. ರಸ್ತೆಗಳು, ಈ ಶಾಲೆ, ಈ ರೀತಿಯಾದಂಥ ಕಾಮಗಾರಿ ಇವತ್ತು ಮಾಡ್ತಾ ಇರೋದನ್ನೇ ನಾನು ಹೇಳ್ತೇನೆ. ಅದರಿಂದ ನಮ್ಮ ಆಯವ್ಯಯದಲ್ಲಿ ಬಂದಿರುವಂಥ ಅನುದಾನ ಅಲ್ಲದೆ ಮುಖ್ಯಮಂತ್ರಿಗಳ ವಿಶೇಷ ಅಂದರೆ ನಮ್ಮ ಮಳೆ ಪೀಡಿತ ಪ್ರದೇಶವಾಗಿ ಮಳೆ ಹಾನಿಗೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಮತ್ತು ವಿಶೇಷವಾದಂಥ ಅನುದಾನ ಶಾಸಕರ ಕೈಯಲ್ಲಿ ಕೊಟ್ಟಂಥದ್ದು ಇದೊಂದು ದಾಖಲೆ. ಇದು ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವ ಸಂಪುಟದ ಸದಸ್ಯರು ಕೊಡಗಿನ ಬಗ್ಗೆ ಹೊಂದಿರುವಂಥ ಕಾಳಜಿ. ಯಾಕಂದರೆ ಎರಡೂ ಶಾಸಕರನ್ನು ತಾವೆಲ್ಲ ಕೂಡ ಆಶೀರ್ವದಿಸಿ ಆಯ್ಕೆ ಮಾಡಿ ಕಳಿಸಿದ್ದೀರಲ್ಲ, ಅದನ್ನು ಗುರುತಿಸಿ ಈ ಬಾರಿ ಆ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಸರ್ಕಾರ ಕೊಟ್ಟಿದೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಾ ಎರಡು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಊರಿನಲ್ಲಿ ಮೂಲ ನಿವಾಸಿಗಳು ಬುಡಕಟ್ಟು ಜನಾಂಗ, ಗಿರಿಜನರು, ಪರಿಶಿಷ್ಟ ಪಂಗಡ ಸೇರಿದಂಥ ಎರವ, ಕಾಡು ಕುರುಬ, ಬೆಟ್ಟ ಕುರುಬ, ಜೇನು ಕುರುಬ, ಕುಡಿಯ, ಮಲೆ ಕುಡಿಯ ಇವರಿಗೆ ರಾಜ್ಯ ಸೇವೆಯಲ್ಲಿ ಅಂದರೆ ಕರ್ನಾಟಕ ಸಿವಿಲ್ ಸರ್ವಿಸಸ್ಸಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಸೊ ಇವರು ಕೂಡ ಕಾಡಿನಿಂದ ಹೊರಬಂದು ರಾಜ್ಯ ಮಟ್ಟದಲ್ಲಿ ಸೇವೆ ಸಲ್ಲಿಸುವಂಥ ಅವಕಾಶ ದೊರಕಬೇಕು ಅಂತ ಹೇಳುವಂಥ ಕಲ್ಪನೆ ಏನಿದೆ ರಾಜ್ಯ ಸರ್ಕಾರದ್ದು, ಅದರ ಕೆಳಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ರಸ್ತೆ, ಕುಡಿಯೋ ನೀರು, ಚರಂಡಿ, ವಿದ್ಯುತ್ ಶಕ್ತಿಗೆ ಇನ್ನೂರು ಕೋಟಿಯಷ್ಟು ರೂಪಾಯಿ ಅನುದಾನವನ್ನು ಕೂಡ ಮೀಸಲಿಟ್ಟಿದ್ದಾರೆ. ಅದು ವಿಶೇಷವಾಗಿ ಕೊಡಗಿಗೆ ಮತ್ತು ಈ ಮಲೆನಾಡಿನ ಎರಡು ಜಿಲ್ಲೆಗಳಿಗೆ ಸೇರಿದಂಥ ಅದರಲ್ಲಿ ಇರುವಂಥ ಈ ಬುಡಕಟ್ಟು ಜನಾಂಗಗಳನ್ನ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ವಸತಿ ಶಾಲೆ, ಎಲ್ಲ ಜಿಲ್ಲೆಗೂ ಒಂದು ವಸತಿ ಶಾಲೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೊಡಗು ಜಿಲ್ಲೆಗೂ ಕೂಡ ವಸತಿ ಶಾಲೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಮೊರಾರ್ಜಿ ಅಲ್ಲ ಅಂಬೆ ಇದು ವಾಲ್ಮೀಕಿ ಶಾಲೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಎರಡು ಶಾಲೆ ಎರಡು ಹೋಬಳಿಗೆ ಕೊಡಬೇಕಾಗಿತ್ತು, ಒಂದು ಹೋಬಳಿಗೆ ಬರೀ ಇಪ್ಪತ್ತೆರಡು ಕೋಟಿ ರೂಪಾಯಿದು ಶಾಲೆಯನ್ನು ಕೊಟ್ಟಿದ್ದಾರೆ. ನಮ್ಮ ಭವನಗಳನ್ನು ನಿರ್ಮಾಣ ಮಾಡಲಿಕ್ಕೆ, ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ, ಅಲ್ಪಸಂಖ್ಯಾತರಲ್ಲಿ ಅವರ ಯೋಜನೆಗಳನ್ನು ರೂಪಿಸಲಿಕ್ಕೆ, ಎಲ್ಲದಕ್ಕೂ ಕೂಡ ಎಲ್ಲ ಸರ್ವ ಜನಾಂಗಗಳ ಸೇರಿದಂಥ ಒಳಗೊಂಡಂಥ ಒಂದು ಅಭಿವೃದ್ಧಿಪರ ಬಡ್ಜೆಟನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಅದನ್ನು ಬರುವಂಥ ವರ್ಷ ಅನುಷ್ಠಾನಗೊಳಿಸ್ತೀವಿ. ಹೋದ ಬಡ್ಜೆಟ್ನಲ್ಲಿ ಕೊಟ್ಟಂಥ ನಮ್ಮ ಕ್ರೀಡಾ ವಸತಿ ಶಾಲೆ ಮತ್ತು ಹೊಸದಾಗಿ ಕೊಟ್ಟಂಥ ತಾಲೂಕಾ ಸೌಧ, ತಾಲೂಕು ಸೌಧ, ಮತ್ತು ನಮಗೆ ಕೊಟ್ಟಂಥ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂದರೆ ಆಸ್ಪತ್ರೆ, ಹೊಸ ಸ ತಾಲೂಕಾ ನಾಗರಿಕ ಸಂಘದವರು ಇದ್ದಾರೆ ಇಲ್ಲಿ, ಅವ್ರು ಕೇಳಿದ್ನೆಲ್ಲ ಕೊಡಿಸಿದ್ದೀನಿ. ಸೊ ಸರ್ವೆ ಕಚೇರಿ, ನೂತನ ಕಟ್ಟಡ, ಅಬ್ಬೆ ಏನು ಆಸ್ಪತ್ರೆ, ಆದರೂ ಬಂದು ನನ್ನ ಇವತ್ತು ಗೆರವು ಮಾಡಿದ್ದಾರೆ ಅವರು. ಇನ್ನೊಂದೇನೋ ಬೇಡಿಕೆ ಇದೆ ಅವ್ರದ್ದು, ಅದನ್ನು ಕೂಡ ತಾವು ಕೇಳಿದ್ನೆಲ್ಲ ಮಾಡುವಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಅದನ್ನು ಈ ಎಲ್ಲ ಕಟ್ಟಡಗಳನ್ನು ಅತಿ ಶೀಘ್ರವಾಗಿ ಗುದ್ದಲಿ ಪೂಜೆಯನ್ನು ಮಾಡಿ ಗುತ್ತಿಗೆದಾರರು ಯಾರಿದ್ದಾರೆ ಅವ್ರನ್ನ ಗುರುತಿಸುವಂಥ ಪ್ರಕ್ರಿಯೆ ನಡೀತಾ ಇದೆ. ಅದಾಗಿದ ತಕ್ಷಣ ಕೆಲಸವನ್ನು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಅದು ಒಳ್ಳೆ ಥರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡೋಣ ಸರ್. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇರಲಿ. ಒಳ್ಳೆಯ ಕ್ಷೇತ್ರವನ್ನು ನಿರ್ಮಾಣ ಮಾಡ್ತೀವಿ ಅಂತೇಳಿ ನಾನು ಮತ್ತು ನಮ್ಮೆಲ್ಲ ನಾಯಕರು, ಭಾಳಷ್ಟು ಜನ ವೇದಿಕೆ ಮೇಲಿರೋರಿದ್ದಾರೆ, ಮುಂಭಾಗದಲ್ಲಿರೋ ಅರುಣ್ ಮಾಚಯ್ಯನವರು ಬಿಸಿಲು ಅಂತ ಬಂದೇ ಇಲ್ಲ, ಅವ್ರು ವೇದಿಕೆಗೆ ಅಲ್ಲಿ ನಿಂತ್ಬಿಟ್ಟಿದ್ದಾರೆ. ನಾವೆಲ್ಲ ಸೇರಿ ನಿಮ್ಮ ಹತ್ರ ಬಂದಾಗ ಒಂದು ಮಾದರಿಯಾಗಿ ಮಾಡ್ತೀವಿ ವಿರಾಜಪೇಟೆ ಕ್ಷೇತ್ರವನ್ನು ಅಂತ ಹೇಳೋ ಭರವಸೆಯನ್ನು ಕೊಟ್ಟಿದ್ವಿ. ಆ ದಿಕ್ಕಿನಲ್ಲಿ ಕಳೆದ ಎರಡು ವರ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ, ಇನ್ನು ಮುಂದಕ್ಕೂ ಕೂಡ ಮಾಡ್ತೀವಿ. ನಿಮ್ಮೊಂದಿಗೆ ಸದಾಕಾಲ ನಿಮ್ಮ ಸೇವೆಯಲ್ಲಿ ನಾನು ಇರ್ತೇನೆ. ನಮ್ಮೆಲ್ಲ ಈಗ ಇಲ್ಲಿ ನಮ್ಮ ಪಟ್ಟಣ ಪಂಚಾಯಿತಿಯ ನೂತನವಾಗಿ ಸ್ಥಾಪನೆ ಆಗಿದೆ. ಪಟ್ಟಣ ಪಂಚಾಯಿತಿ ಆದಮೇಲೆ ಸ್ವಲ್ಪ ಸಮಸ್ಯೆಗಳನ್ನು ಅವರು ಕೂಡ ಎದುರಿಸ್ತಾ ಇದ್ದಾರೆ. ಯಾಕಂದರೆ ಈ ಬದಲಾವಣೆ ಆದಂಥ ಸಂದರ್ಭ ಸ್ವಲ್ಪ ಸಮಸ್ಯೆಗಳಿರ್ತದೆ. ಅದನ್ನು ಬಗೆಹರಿಸಿ ಪಟ್ಟಣ ಪಂಚಾಯಿತಿಗೆ ಬರುವಂಥ ವಿಶೇಷ ಅನುದಾನಗಳೇನಿದೆ ಅದು ಇವತ್ತು ವಿರಾಜಪೇಟೆಯಲ್ಲಿ ನಾವು ನೋಡ್ತಾ ಇದ್ವಿ, ಅದು ಪೊನ್ನಂಪೇಟೆಯಲ್ಲಿ ಕೂಡ ಕಾಣುವಂಥದ್ದು ಆಗ್ತದೆ. ನಮ್ಮ ಕುಡಿಯೋ ನೀರಿನ ಯೋಜನೆಗೆ ಐವತ್ತೆಂಟು ಕೋಟಿ ರೂಪಾಯಿಯ ಮನವಿಯನ್ನು ಮಾಡಿದ್ದೇನೆ ಪೊನ್ನಂಪೇಟೆಯಲ್ಲಿ ಕುಡಿಯೋ ನೀರಿಗೆ. ಅಂತ ನಮ್ಮ ಕೂಟಿಯಾಳ ಬ್ರಿಡ್ಜಿಂದ ನೀರನ್ನು ತಂದು ಟ್ಯಾಂಕ್ಗಳು ಕಟ್ಟಿ ಆ ಟ್ಯಾಂಕ್ ಮೂಲಕ ಕುಡಿಯೋ ನೀರು, ಯಾಕಂದರೆ ಟ್ಯಾಂಕರ್ ಹಾಕಿ ಕೊಟ್ಟಿದ್ವಿ ಹೋದ ಸತಿ, ಹೋದ ವರ್ಷ, ಈ ವರ್ಷನೂ ಬಹುಶಃ ಅದೇ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಒಂದೆರಡು ಟ್ಯಾಂಕರ್ ತಯಾರು ಮಾಡಿ ಅಂತ ಇದ್ದಾರೆ ಹರೀಶ್ ಅವರು. ಅದು ಈ ವರ್ಷಕ್ಕಾಗಲಿ, ಬರೋ ವರ್ಷದ ಒಳಗಡೆ ಆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೀವಿ. ನಮ್ಮದು ಲಿಸ್ಟ್ನಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಬಹುಶಃ ಇನ್ನು ಆ ಮೂರ್ನಾಲ್ಕು ತಿಂಗಳಲ್ಲಿ ಅದು ಬಗೆಹರಿಯುವಂಥದ್ದಾಗ್ಬೋದು. ಗೋಣಿಕೊಪ್ಪನ ಕೂಡ ಪಟ್ಟಣ ಪಂಚಾಯಿತಿಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ದೀನಿ ಅವರಿಗೆ. ಆ ತೀರ್ಮಾನ ಅವ್ರು ತಗೊಂಡು ಕಳಿಸ್ಕೊಟ್ಟಿದ ತಕ್ಷಣ ಅದನ್ನಾದರೆ ಈ ಎರಡೂ ಭಾಗವನ್ನು ಜೊತೆ ಸೇರಿಸಿ ಕುಡಿಯೋ ನೀರಿನ ಸಮಸ್ಯೆ, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿಗೆ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯ ಒಂದು ಕಾಮಗಾರಿಯನ್ನು ಜಿಲ್ಲೆಗೆ ತಂದಿರೋದು. ಅದರಲ್ಲಿ ನೂರ ಇಪ್ಪತ್ತೆಂಟು ಕೋಟಿ ವಿರಾಜಪೇಟೆ ವಿಧಾನಸಭೆಗೆ. ಈಗ ತಾವು ರಸ್ತೆ ಬದಿನಲ್ಲಿ ಕಂಬಗಳು ಮತ್ತು ಬೇರೆ ಬೇರೆ ಸಾಮಗ್ರಿಗಳು ಕಾಣ್ಬೋದು. ಇದು ಎಲ್ಲಿಂದ ಬಂದಿದೆ ಅಂತ ಪ್ರಶ್ನೆ ಮಾಡಬೇಕಲ್ಲ ಜನ, ಅದಾಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರದಿಂದ ಕೊಟ್ಟಂಥ ಒಂದು ವಿಶೇಷ ಯೋಜನೆ. ಕೊಡಗಿನ ಇತಿಹಾಸದಲ್ಲಿ ಇಂಥ ದೊಡ್ಡ ಪ್ರಮಾಣದ ಯೋಜನೆಯನ್ನು ವಿದ್ಯುತ್ ಶಕ್ತಿ ಉನ್ನತೀಕರಣಕ್ಕೆ ಕಂಡಿಲ್ಲ, ಇದೇ ಮೊದಲನೇ ಬಾರಿ. ಸೊ ಅದರ ಮೂಲಕ ಹೊಸದಾದಂಥ ಕೇಬಲ್ಗಳನ್ನು, ಹೊಸ ಕಂಡಕ್ಟರನ್ನು, ಹೊಸ ನಮ್ಮ ಕಂಬಗಳನ್ನು ಸ್ಥಾಪನೆ ಮಾಡಿ ನಾವು ಎದುರಿಸ್ತಾ ಇರುವಂಥ ಸಮಸ್ಯೆ ಬಹುತೇಕ ಪೂರ್ಣ ಆಗ್ತದೆ. ಅದೇ ರೀತಿ ಎಂಟರಿಂದ ಒಂಬತ್ತು ಉಪಕೇಂದ್ರಗಳನ್ನು ಕೂಡ ಚಾಲನೆ ಕೊಡುವಂಥ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಅದರಲ್ಲಿ ಉದಿಕೇರಿ, ಬಾಳೆಲೆ, ಕಲತ್ಮಾಡು ಮತ್ತು ಭಾಗಮಂಡಲ, ಸಂಪಾಜೆ, ಪೆರಾಜೆ, ಸಿದ್ದಾಪುರ ಇದೆಲ್ಲವೂ ಕೂಡ ಟೆಂಡರ್ ಆಗಿದೆ. ಬಹುಶಃ ಇನ್ನು ಈ ಒಂದು ಆರು ತಿಂಗಳಲ್ಲಿ ಅದು ಪೂರ್ಣಗೊಂಡ ನಂತರ ಆ ಕಾಮಗಾರಿಯನ್ನು ಕೂಡ ಚಾಲನೆಯನ್ನು ಕೊಡೋಣ. ಎಲ್ಲವನ್ನ ಒಂದೇ ಸತಿ ಬಗೆಹರಿಸಲಿಕ್ಕೆ ಕೂಡ ಸಾಧ್ಯ ಆಗಲ್ಲ. ಆದರೆ ಆದಷ್ಟು ಶ್ರಮೆಪಟ್ಟು ಒಂದೊಂದಾಗಿ ಹಂತ ಹಂತವಾಗಿ ಈ ಕ್ಷೇತ್ರದ, ಈ ನಾಡಿನ ಜನತೆಯ ಸಮಸ್ಯೆಗಳನ್ನು ಬಗೆಹರಿಸಿ ಅವರೊಂದಿಗಿದ್ದು ಅವರ ಕಣ್ಣೀರನ್ನು ಒರೆಸಿ ಅವರ ಸುಖದಲ್ಲಿ ದುಃಖದಲ್ಲಿ ಭಾಗಿಯಾಗಿ ನಿಮ್ಮವನಾಗಿ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು ವಹಿಸಿ ಮಾಡ್ತಾಯಿದ್ದೀನಿ. ಮುಂದಕ್ಕೂ ಕೂಡ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವೀಕ್ಷಕರೇ, ನಮ್ಮ ಜೊತೆ ಜುನೈದ್ ಇದ್ದಾರೆ, ಪೊನ್ನಂಪೇಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಸಾಕಷ್ಟು ಈ ಶಾಲೆಯ ಅಭಿವೃದ್ಧಿಗೆ ಅವರು ವಿಶೇಷವಾದ ಕೊಡುಗೆ ನೀಡಿದ್ದಾರೆ. ಬನ್ನಿ, ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ಶಾಲೆ ಬಗ್ಗೆ?
ಶಾಲೆ ಬಗ್ಗೆ ಎರಡು ವರ್ಷ ಹಿಂದೆ ನನ್ನ ಈ ಶಾಲೆಯ ಅಧ್ಯಕ್ಷರು ಮಾಡಿದ ಸಂದರ್ಭದಲ್ಲಿ ಈ ಶಾಲೆ ತುಂಬ ಶೋಚನೀಯ ಅವಸ್ಥೆಯಲ್ಲಿತ್ತು. ಶಾಲೆಯಲ್ಲಿ ಹಲವಾರು ಸಮಸ್ಯೆಗಳು, ನೀರಿನ ಕೊರತೆ ಆದರೂ ಸರಿ, ವೇಸ್ಟು ನಿರ್ಮಾರ್ಜನೆ ವ್ಯವಸ್ಥೆ ಆದರೂ ಸರಿ, ಯಾವುದೂ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ. ಬಂದ ನಂತರ ಅದಕ್ಕೆಲ್ಲ ಒಂದು ಪರಿಹಾರ ಎಂಬ ರೀತಿಯಲ್ಲಿ ಒಂದೊಂದು ಸೈಡಿಂದ ರೆಡಿ ಮಾಡ್ಕೊಂಡ್ಬಂದು, ಆಮೇಲೆ ನಮ್ಮ ಶಾಲೆಯ ಕಟ್ಟಡಗಳು ಬೇರೆಯ ಸರ್ಕಾರಿ ಕಚೇರಿಗಳಾಗಿ ಯೂಸ್ ಮಾಡ್ತಾಯಿದ್ರು. ಹಾಸ್ಟೆಲ್ ಆದರೂ ಸರಿ, ಹಾಸ್ಪಿಟಲ್ ಆದರೂ ಸರಿ, ಆರೋಗ್ಯ ಕೇಂದ್ರ ಅವೆಲ್ಲ ಯೂಸ್ ಮಾಡ್ತಾಯಿದ್ರು. ನಮಗೆ ಮಕ್ಕಳಿಗೆ ಕೊಠಡಿ ಕೊರತೆ ಇರೋದರಿಂದ ನಾವು ಅದನ್ನೆಲ್ಲ ನಮ್ಮ ಶಾಲೆಗೆ ಹಿಂದಿರುಗಿಸಿ ಪುನಃ ನಾವು ಯೂಸ್ ಮಾಡಿದ್ವಿ. ಅದನ್ನೇ ಎಲ್ಲ ಈಗ ಯೂಸ್ ಮಾಡ್ತಾಯಿದ್ದೀವಿ. ತದನಂತರ ನಮಗೆ ಇಲ್ಲಿ ಹೆಚ್ಚಿನ ಒಂದು ಸಮಸ್ಯೆ ಅಂತ ಹೇಳಿದರೆ, ಇಲ್ಲಿ ಒಂದು ನೂರ ಐವತ್ತು ವರ್ಷಗಳ ಹಳೆಯ ಕಟ್ಟಡವಿತ್ತು, ಮಣ್ಣಿನ ಕಟ್ಟೆಯಲ್ಲಿ ಕಟ್ಟಿರುವಂಥ ಕಟ್ಟಡ. ಅದು ತುಂಬ ಶೋಚನೀಯ ಅವಸ್ಥೆಯಲ್ಲಿತ್ತು. ಅದರ ಬಗ್ಗೆ ಮ ನ್ಯೂಸ್ನಲ್ಲಿ ಎಲ್ಲ ಪ್ರಚಾರ ಆಗಿತ್ತು. ಯಾವ ಒಂದು ಪರಿಹಾರವೂ ಆಗ್ತಾ ಇರಲಿಲ್ಲ. ತದನಂತರ ಶಾಸಕರ ಗಮನಕ್ಕೆ ತಂದು, ಶಾಸಕರಾಗಿರತಕ್ಕಂಥ ಶ್ರೀಮಾನ್ ಎಂ ಎಸ್ ಪೊನ್ನಣ್ಣ ಸರ್ ಅವರ ಗಮನಕ್ಕೆ ತಂದು, ತದನಂತರ ಅವರು ಬಂದು ಪರಿಶೀಲನೆ ಮಾಡಿ ಅವರು ಇದನ್ನು ಡೆಮೋಲಿಷ್ ಮಾಡಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಅಧಿಕಾರಿಗಳಿಗೆ ನಿರ್ದೇಶವನ್ನು ಕೊಟ್ಟು, ಅಧಿಕಾರಿಗಳು ಬಂದು, ಇಂಜಿನಿಯರ್ ಬಂದು, ಅವು ಯಾವುದೇ ಕಾರಣಕ್ಕೂ ಇದರಲ್ಲಿ ಮಕ್ಕಳ ಕಲಿಕೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಅಂತ ಹೇಳಿದ ಮೇಲೆ ಅದನ್ನು ಡೆಮೋಲಿಷ್ ಮಾಡೋದು. ಅದರಲ್ಲಿ ತುಂಬ ಗೊಂದಲಗಳಿತ್ತು. ಆ್ಯಕ್ಚುಲಿ ಅದೇ ಅಷ್ಟೊಂದು ಹಳೆಯ ಕಟ್ಟಡಗಳನ್ನು ನೀವು ಡೆಮೋಲಿಷ್ ಮಾಡಬಾರ್ದು ಅಂತ ಹೇಳಿ ತುಂಬ ಒಂದು ಪ್ರೆಷರ್ ಬಂದಿತ್ತು ನಮಗೆ. ಆದರೆ ನಾವು ಅವರಿಗೆಲ್ಲ ಹೇಳೋದಿಷ್ಟೇ, ನಾವು ಇಲ್ಲಿ ಮಾಡ್ತಾ ಇರೋದು ಶಾಲೆ, ಮ್ಯೂಸಿಯಂ ಅಲ್ಲ ಅಂತ ಹೇಳ್ಕೊಂಡು. ಯಾಕೆಂತ ಹೇಳಿದರೆ ಇಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನೋಡ್ತಾ ಇರೋದು ಮಕ್ಕಳ ಸುರಕ್ಷತೆ ಮತ್ತು ಭದ್ರತೆ. ಅದರಲ್ಲಿ ನಮ್ಮ ಶಾಸಕರು ತುಂಬ ಸಹಾಯ ಮಾಡಿದರು. ಅದನ್ನು ಡೆಮೋಲಿಷ್ ಮಾಡಿ ಇವತ್ತಿಗೆ ನಮ್ಮ ಮಕ್ಕಳ ಸೆಂಡ್ ಆಫ್ ದಿವಸ, ಈ ಲಾಸ್ಟ್ ಎಕ್ಸಾಮ್ ಆಗಿ ನಮ್ಮ ಸೆವೆಂತ್ ಮಕ್ಕಳು ಇಲ್ಲಿಂದ ಹೋಗಿ ನೆಕ್ಸ್ಟ್ ಸ್ಕೂಲಿಗೆ ಹೋಗುವಂಥ ದಿವಸದಲ್ಲಿ ನಮ್ಮ ಶಾಸಕರು ಮಕ್ಕಳಿಗೆ ಗಿಫ್ಟ್ ಕೊಡುವ ಹಾಗೆ ನಮಗೆ ಒಂದು ಎರಡು ರೂಮು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇದು ಇವತ್ತು ಒಂದು ತುಂಬ ಸಂತೋಷದ ದಿವಸ ಪೊನ್ನಂಪೇಟೆ ನಾಗರಿಕರಿಗಾದರೂ ಸರಿ, ಹಳೆ ವಿದ್ಯಾರ್ಥಿಗಳು ಇಲ್ಲಿ ಪೊನ್ನಂಪೇಟೆಯಲ್ಲಿ ಇರತಕ್ಕಂಥ ಎಲ್ಲ ಹಳೆ ನಾಗರಿಕರು ಎಲ್ಲರೂ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆ ಅವರೆಲ್ಲ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಎಲ್ಲರೂ ನಮಗೆ ತುಂಬ ಸಹಾಯವನ್ನು ಮಾಡ್ತಾರೆ. ಆದರೆ ಅದರಲ್ಲೂ ಸುಮಾರು ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗಳಿದ್ದರೆ ಮಾತ್ರ ಅಭಿವೃದ್ಧಿಗಳು ಸಾಧ್ಯ. ಅದೇ ರೀತಿಯಲ್ಲಿ ನಮ್ಮ ಶಾಸಕರು ಇವತ್ತು ಬಂದು ಗುದ್ದಲಿ ಪೂಜೆಯನ್ನು ಮಾಡ್ತಾರೆ. ಆದಷ್ಟು ಬೇಗ ಮಾಡಿಕೊಡ್ತೀನಿ ಅಂತ ನಮ್ಮ ಕಾಂಟ್ರಾಕ್ಟ್ರು ಸಹ ಹೇಳಿದ್ದಾರೆ. ಇಷ್ಟೆಲ್ಲ ಮಾಡಿದ್ದೀವಿ. ಇನ್ನು ಮುಂದೆಗೂ ನಿಮ್ಮ ಸಹಾಯ ಸಹಕಾರ ಇದ್ದರೆ ಇನ್ನು ಮುಂದೆಗೂ ಹೆಚ್ಚಿನ ರೀತಿಯಲ್ಲಿ ಪೊನ್ನಂಪೇಟೆ ಶಾಲೆಯನ್ನು ನಾವು ರೆಡಿ ಮಾಡೋಣ ಅಂತ ಆಸೆಯಲ್ಲಿದ್ದೀವಿ. ಧನ್ಯವಾದಗಳು.
ಶಾಲೆಯ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಏನು ಹೇಳಕ್ಕೆ ಇಷ್ಟ?
ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಈಗ ಎಂಟು ವರ್ಷದಿಂದ ನಾನು ಕಾರ್ಯ ಕಾರ್ಯದರ್ಶಿಯಾಗಿ ಈ ಸಂಘದಲ್ಲಿದ್ದೀನಿ. ಮತ್ತು ಅಧ್ಯಕ್ಷರಾಗಿ ಮೋಕಳರ ಕುಶಾಲಪ್ಪ ಅವರು ಇದ್ದರು. ಈಗ ಅವರಿಗೆ ಏನೋ ಅನಿವಾರ್ಯ ಕಾರಣದಿಂದ ಈಗ ಕಾಟಿಮಡ ಜಿಮ್ಮಿ ಅಂಕಲ್ನವ್ರನ್ನ ಜಿಮ್ಮಿ ಸರ್ನ ಮಾಡಿದ್ದಾರೆ. ಮತ್ತು ನಮ್ಮ ಹೆಚ್ಚಿನ ಜನರು ಒಳ್ಳೆ ಸದಸ್ಯರಾಗಿ ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾರೆ. ಅದೇ ಜಿ ರೀತಿ ನಮ್ಮ ಇಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸಹ ಅಷ್ಟೇ ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಸಹಾಯ ನೀಡ್ತಾ ಬರ್ತಿದ್ದಾರೆ. ಮತ್ತು ಇಲ್ಲಿ ಏನೋ ತುಂಬ ತೊಡಕುಗಳಿತ್ತು, ಅದನ್ನೆಲ್ಲ ಅವರು ನಿವಾರಣೆ ಮಾಡ್ತಿದ್ದಾರೆ. ಮತ್ತು ಹಳೇ ಕಟ್ಟಡಗಳು ಬೀಳುವಂಥ ಸ್ಥಿತಿಯಲ್ಲಿತ್ತು, ಅದನ್ನೆಲ್ಲ ಕೆಡವಿ ಮತ್ತು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲು ಇದು ನಮ್ಮ ಎಮ್ ಎಲ್ ಎ ಸರ್ ಅವರಿಂದ ಗುದ್ಲಿ ಪೂಜೆಗಾಗಿ ಇವತ್ತು ಅವರು ಆಗಮಿಸುತ್ತಿದ್ದಾರೆ. ಮತ್ತು ನಮಗೆ ಇಲ್ಲಿ ಬೇಕಾಗಿದ್ದು ಒಂದು ಅಂತ ಹೇಳಿದ್ರೆ ನಮ್ಮ ಗ್ರೌಂಡಿನ ವ್ಯವಸ್ಥೆ ಇಲ್ಲ. ಗ್ರೌಂಡ್ ಒಂದು ನಮಗೆ ಚೆನ್ನಾಗಿದ್ದರೆ ಮಕ್ಕಳಿಗೆ ಒಂದು ಆರೋಗ್ಯಕರ ಒಂದು ದೃಢ ದೃಢ ಇದು ಮಕ್ಕಳಿಗೆ ಬರ್ಬೋದು ಅಂತೇಳಿ ನಾನು ಆಶಿಸ್ತಿದ್ದೇನೆ.
ತಮಗೆ ಗ್ರೌಂಡ್ ಒಂದು ಆಗಬೇಕು ಅಂತ ಹೇಳಿ.
ಗ್ರೌಂಡ್ ಒಂದು ಆಗಬೇಕು. ಗ್ರೌಂಡ್ ಇಲ್ಲದಿದ್ದರೆ ಮಕ್ಕಳಿಗೆ ಆಟ ಆಡೋಕ್ಕೆ ಸಾಧ್ಯ ಇಲ್ಲ. ಆಟ ಇದ್ದರೆ ತಾನೇ ಮಕ್ಕಳಿಗೆ ಪಾಠ ಪ್ರವಚನದಲ್ಲಿಯೂ ಒಂದು ಒಳ್ಳೆ ಉತ್ತೇಜನ ಇರ್ತದೆ. ಆದ್ದರಿಂದ ದಯಮಾಡಿ ನೀವು ಒಂದು ಆಟದ ಗ್ರೌಂಡು ಒಂದು ನಮಗೆ ಒಳ್ಳೆ ಸುವ್ಯವಸ್ಥೆಯಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.
ಇವತ್ತು ಪೊನ್ನಂಪೇಟೆಯ ಇತಿಹಾಸದಲ್ಲಿ ಅದು ಹೆಚ್ಚಿನವಾದಂಥ ಒಂದು ಸುದಿನ. ಹೇಗೆ ಅಂತ ಹೇಳಿದ್ರೆ, ನೂರ ಅರವತ್ತ ಎಂಟು ವರ್ಷ ಇತಿಹಾಸ ಇರತಕ್ಕಂಥ ಈ ಒಂದು ಶಾಲೆಗೆ ಹೊಸದಾಗಿ ಒಂದು ಕಟ್ಟಡ ಬರ್ತಾ ಇದೆ. ಅದರ ಗುದ್ದಲಿ ಪೂಜೆ ಆಗಿದ್ದು, ಈ ಕಟ್ಟಡ ಆದ ಸಂದರ್ಭದಲ್ಲಿ ಈ ಒಂದು ಸಮಯದಲ್ಲಿ ಹೇಳ್ಬೋದಾ ಬಾರ್ದಾ ಅಂತ ಗೊತ್ತಿಲ್ಲ ಅಂತೂ ನನ್ನ ಮನಸ್ಸಲ್ಲಿರತಕ್ಕಂಥ ಒಂದು ಎರಡು ಮಾತನ್ನು ಹೇಳ್ತೀನಿ. ಈ ಒಂದು ಕಟ್ಟಡ ತುಂಬಾ ಶೋಚನೀಯ ಅವಸ್ಥೆಯಲ್ಲಿತ್ತು. ಆ ಒಂದು ಸಮಯದಲ್ಲಿ ಪತ್ರದಲ್ಲಿ ಹಾಗೂ ಸಾಮಾಜಿಕ ಜಾಲತಾಣದಲ್ಲೆಲ್ಲ ಬಂದಿತ್ತು, ಈ ಒಂದು ಕಟ್ಟಡ ಈ ತರ ಒಂದು ಶೋಚನೀಯ ಅವಸ್ಥೆಯಲ್ಲಿದೆ ಅಂತ. ಆ ಒಂದು ಸಂದರ್ಭದಲ್ಲಿ ನಾವು ಸನ್ಮಾನ್ಯ ಶಾಸಕರೊಂದಿಗೆ ಸಂಪರ್ಕ ಮಾಡಿದಾಗ ಸಾಹೇಬ್ರೇ ಬಂದು ಖುದ್ದಾಗಿ ಪರಿಶೀಲನೆ ಮಾಡಿ ತದನಂತರ ಅದಕ್ಕೆ ಏನು ಕ್ರಮ ತಗೋಬೇಕು ಅಂತ ಸಂಬಂಧಪಟ್ಟ ಇಲಾಖೆಗೆ ಆದೇಶವನ್ನು ಕೊಟ್ಟು ಆ ಇಲಾಖೆ ಬಂದು ಪರಿಶೀಲನೆ ಮಾಡಿ ಆ ಕಟ್ಟಡ ಯಾವುದೇ ಕಾರಣಕ್ಕೂ ಉಪಯೋಗಕ್ಕೆ ಮಾಡಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಅವರು ರಿಪೋರ್ಟ್ ಕೊಟ್ಟಿದ್ದ ಮೇಲೆ, ಇಂಜಿನಿಯರ್ಸ್ ಎಲ್ಲ ಬಂದು ರಿಪೋರ್ಟ್ ಕೊಟ್ಟಿದ್ದ ಮೇಲೆ ಅದು ಡೆಮಾಲಿಷ್ ಮಾಡಿದೆ. ಅದು ಮಣ್ಣಿನಲ್ಲಿ ಕಟ್ಟಿರುವತಕ್ಕಂಥ ಕಟ್ಟಡ, ಯಾವುದೇ ಕಾರಣಕ್ಕೂ ನಾವು ಅದರಲ್ಲಿ ಶಿಕ್ಷಣ ಮಾಡಕ್ ಆಗ್ತಾ ಇರಲಿಲ್ಲ. ಅದು ಕಟ್ಟಡ ಡೆಮಾಲಿಷ್ ಆಗ್ ಆದ ಮೇಲೆ ಇಲ್ಲಿ ತುಂಬಾ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರು. ಯಾವುದೇ ಕಾರಣಕ್ಕೂ ಫಂಡ್ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಟೆಂಡರ್ ಆಗೋದಿಲ್ಲ, ಅದೆಲ್ಲ ನಡೆಯೋದಿಲ್ಲ. ನೀವು ಒಂದು ಕಟ್ಟಡವನ್ನು ಸುಮ್ಮನೆ ಹಾಳು ಮಾಡಿದಿರಿ, ಅದೊಂದು ನೂರು ನೂರು ವರ್ಷಕ್ಕಿಂತ ಹೆಚ್ಚಾಗಿರುವತಕ್ಕಂಥ ಕಟ್ಟಡ, ಅದು ಮಾಡಬಾರ್ದಾಗಿತ್ತು. ಮಡಿಕೇರಿಯ ಕೋಟೆ ಇದಕ್ಕಿಂತ ಹಳೆಯದು, ಅದನ್ನೇ ನೀವು ಅದು ಏನು ಆಗಿಲ್ಲ, ಇದನ್ನು ಏನು ಆಗ್ತಾ ಇರಲಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಎಲ್ಲರ ಹತ್ರ ಒಂದು ಮನವಿ, ಸಾಹಿಬ್ರಿಗೂ ಗೊತ್ತು ಮಕ್ಕಳ ಭದ್ರತೆ ಮತ್ತೆ ಸುರಕ್ಷತೆ ನಮಗೆ ಇಲ್ಲಿ ನೋಡ್ತಾ ಇರೋದು. ಅದು ಅಲ್ಲದೆ ನಾವು ಇಲ್ಲಿ ಮಾಡ್ತಾ ಇರೋದು ಶಾಲೆ, ಮ್ಯೂಸಿಯಂ ಅಲ್ಲ ಅಂತಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಶಾಸಕರ ಅಭಿಪ್ರಾಯದ ಮೇರೆಗೆ ಶಾಸಕರ ಎಲ್ಲ ಮುಂದಾಳತ್ವದಲ್ಲಿ ಇಷ್ಟುವರೆಗೂ ಇರುವ ಎಲ್ಲ ಕಾರ್ಯಕ್ರಮಗಳು ನಡೆದಿದ್ದು, ಟೆಂಡರ್ ಆಗಿದೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಇವತ್ತು ಬಂದಿದ್ರು, ಅದೇ ರೀತಿ ಕಾಂಟ್ರಾಕ್ಟರ್ ಇಲ್ಲೇ ಇದ್ದಾರೆ, ಯಾರಿಗೆ ಬೇಕಾದ್ರೂ ವಿಚಾರಣೆ ಮಾಡಬಹುದು. ನಮ್ಮ ಸಾಹೇಬರು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ನೀಡ್ತಾರೆ. ಇದನ್ನು ಹೇಳಿ ಈ ಅವಸ್ ಈ ಒಂದು ಸಮಯದಲ್ಲಿ ನಮಗೆ ಈ ಒಂದು ಹೆಚ್ಚಿನ ಅನುದಾನವನ್ನು ಕೊಟ್ಟು
ಆ, ಸಹಾಯ ಮಾಡಿರತಕ್ಕಂತ ನಮ್ಮ ಸ- ಶಾಸಕರು ತುಂಬಾ ರೀತಿಯ ಕಲಿಕೆ ಮೇಲೆ ಅವರಿಗೆ ತುಂಬಾ ಒಂದು ಕಲೇಜಿದೆ. ಅವರು ಸಹಾಯವನ್ನು ಮಾಡ್ತಾ ಇರ್ತಾರೆ, ಪ್ರತಿಯೊಂದು ವಿಚಾರವನ್ನು ಕೇಳ್ತಾ ಇರ್ತಾರೆ ಶಾಲೆ ಬಗ್ಗೆ. ಅವರಿಗೂ ಈ ಸಮಯದಲ್ಲಿ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ, ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇದನ್ನು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.